Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಸೊ ನಾವು ಯಾಕೆ ಊರಿಗೆ ಹೋಗಿದ್ವಿ ಅಂತ ಆ ಒಂದು ವೀಡಿಯೋನ ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೋಳಿ ನೋಡಿ ಮರದ ಮೇಲೆ ಕೂತಿದೆ. ಆಮೇಲೆ ಬೆಳಗ್ಗೆನೆ ನಮ್ಮತ್ತೆ ಮನೆ ಮುಂದೆ ಸಗಣಿ ಹಾಕಿ ಸಾರಿಸ್ತಾ ಇದ್ದಾರೆ. ಯಾಕೆಂದರೆ ಹಬ್ಬ ಅಲ್ವಾ, ಸೊ ಹಂಗಾಗಿ ರಾತ್ರಿಯೇ ಮಾಡ್ಬೋದಿತ್ತು, ಮಳೆ ಬರೋಂಗಿತ್ತು. ಹಂಗಾಗಿ ನಾವು ಬೆಳಗ್ಗೆ ಸಾರಿಸೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆ ಸಾರಿಸ್ತಾ ಇದ್ದಾರೆ. ಸೊ ಆಗೆಲ್ಲ ಎಲ್ಲರೂ ಹಬ್ಬ ಅಂದರೆ ಹರಿದಿನ ಅಂದರೆ ಆಮೇಲೆ ವಾರ ಬಂದರೆ ಎಲ್ಲ ಸಗಣಿಯಿಂದನೆಲ್ಲ ಸಾರಿಸೋರು. ಬಟ್ ಈಗ ಹಳ್ಳಿ ಕಡೆ ಮಾತ್ರ ಅದು ರೇರ್ ಅಂತ ಹೇಳ್ಬೋದು. ಹಾಗೆಯೇ ಕೋಳಿನೂ ಇಲ್ಲಿ ಮೇಯ್ತಾ ಇದೆ. ಸೊ ಇದು ನಮ್ಮ ಅತ್ತೆ ಮನೆ. ಫುಲ್ಲು ನಾನು ವೀಡಿಯೋ ಕಂಪ್ಲೀಟಾಗಿ ನಾನು ಮನೆಯೆಲ್ಲ ತೋರ್ಸೋಕ್ಕಾಗಲಿಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಾಗಿದೆ. ಸೊ ಕ್ಲೀನ್ ಮಾಡೆಲ್ಲ ಆದಮೇಲೆ ನಾವು ಎಲ್ಲ ನೆಲ ಎಲ್ಲ ಒರೆಸಿ ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಸ್ನಾನ ಮಾಡಿಕೊಂಡು ಹೊರಟಿದ್ದೀವಿ. ಅದಿರೋದು ತೋಟದಲ್ಲಿ. ಸೊ ಹಂಗಾಗಿ ಆಮೇಲೆ ಇಲ್ಲಿ ನಮ್ಮ ಮನೆಯವರ ಅತ್ತಿಗೆ ಅಂದರೆ ಅಣ್ಣನ ಹೆಂಡ್ತಿ ಅವ್ರದ್ದು ಇದು ಮನೆ. ಸೊ ಖಾಲಿ ಇರೋದ್ರಿಂದ ಇಲ್ಲೇ ಅಡುಗೆ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡು ಎಲ್ಲ ನಾವೇನೇನು ತಂದಿದ್ವಿ, ಈರುಳ್ಳಿ, ಆಮೇಲೆ ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಸೊ ಆಮೇಲೆ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡು ಏನೇನು ಬೇಕು ಅಂತ ಅಂದ್ಬಿಟ್ಟು ನಾವು ಈಗ ಅಲ್ಲಿ ಹೋಗಿದ್ದೀವಿ. ಇದೇನೇ ಅದು ಚೌಡಮ್ಮ ಅಂತ. ಸೊ ಇದನ್ನು ಅವರು ಚೌಡಿ ಹಬ್ಬ ಅಂತಲೂ ಅಂತಾರೆ, ತೋಟದಮ್ಮ ತೋಟದ ಹಬ್ಬ ಅಂತಲೂ ಅಂತಾರೆ ಕೆಲವರು. ಸೊ ಈ ಮೂರು ಕಲ್ಲು ಏನಿದೆ ಅದೇನೇ ಚೌಡ ಚೌಡೇಶ್ವರಿ. ಸೊ ಇದಕ್ಕೆ ಅವರು ತುಂಬ ವರ್ಷದಿಂದ ಪೂಜೆ ಮಾಡ್ಕೊಂಡ್ಬಂದಿದ್ದಾರೆ. ಹಾಗೆಯೇ ಅಲ್ಲೇ ಮಾವಿನಕಾಯಿ ಕೆಳಗೆ ಕೆಳಗೇ ಬಿಟ್ಟಿದ್ರು. ಆಮೇಲೆ ಈಗ ಅದನ್ನೆಲ್ಲ ಸ್ವಲ್ಪ ತೊಳೆದು ಕಲ್ಲೆಲ್ಲ ದೇವ್ರನ್ನೆಲ್ಲ ತೊಳೆದು ಆಮೇಲೆ ಅದು ಮರಕ್ಕೆಲ್ಲ ನಾನು ಅರಿಶಿನ ಕುಂಕುಮ, ಆಮೇಲೆ ದೇವರಿಗೆಲ್ಲ ಅರಿಶಿನ ಕುಂಕುಮನ ಹಚ್ಚುತ್ತಾ ಇದ್ದೀನಿ. ಹಾಗೆಯೇ ಇದನ್ನೆಲ್ಲ ಬೆಳೆದು ವಿಭೂತಿ ಎಲ್ಲ ಬೆಳೆದು ಸೊ they ಎಲ್ಲದಕ್ಕೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿದ್ದೀನಿ. ಹಾಗೆ ದೇವರಿಗೆ ಕೂಡ ಇವಾಗ ನಾನು ಹಾರ ಹಾಕಿ ಅದಕ್ಕೆ ಹೂವು ಎಲ್ಲ ಮುಡಿಸ್ತಾ ಇದ್ದೀನಿ. ಅವರು ಇಬ್ಬರು ಇನ್ನೂ ಅತ್ತಿಗೆಯವ್ರು ಬಂದಿರಲಿಲ್ಲ, ನನಗೆ ಅಕ್ಕ ಆಗಬೇಕು ಅವರು. ಸೊ ಅವರು ಏನೋ ಮನೇಲಿ ಕೆಲಸ ಮಾಡ್ತಾಯಿದ್ರು. ಸೊ ನಾನೇ ಹೋಗಿದ್ನಲ್ಲ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ತಾಯಿದ್ದೀನಿ. ಹಾಗೆಯೇ ಈಗ ಹಾರ ಹಾಕಿ ನೆಕ್ಸ್ಟು ಅದಕ್ಕೆ ನಾವು ಇದು ಏನು ಕನಕಾಂಬ್ರ ಹೂವು ತೊಗೊಂಡೋಗಿದ್ವಿ, ಅದನ್ನು ಕೂಡ ನಾನು ಎಲ್ಲನೂ ಹಾಕಿ ಈಗ ದೇವ್ರನ್ನ ರೆಡಿ ಮಾಡ್ತಾಯಿದ್ದೀವಿ. ಸೊ ಫಸ್ಟಿಗೆ ನಾವು ಫಸ್ಟ್ ಪೂಜೆ ಮೊಸರನ್ನ ತಳಿಗೆ ಮಾಡಿಬಿಟ್ಟು ಆಮೇಲೆ ಬಾಳೆಹಣ್ಣಿಂದು ರಸಾಯನ ಅಂತ ಮಾಡಿಬಿಟ್ಟು ಅದನ್ನು ಫಸ್ಟು ನಾವು ಪೂ ಇಟ್ಟು ಪೂಜೆ ಮಾಡ್ತೀವಿ. ಆ ಪೂಜೆ ಎಲ್ಲ ಆದಮೇಲೆ ಕೋಳಿನ ಒಪ್ಪಿಸ್ತೀವಿ. ಆಮೇಲೆ ಪಿಗ್ನ ಕೂಡ ಒಪ್ಪಿಸಿದ್ರು. ಸೊ ನಾನು ಈ ವಿಡಿಯೋದಲ್ಲಿ ಅದನ್ನು ಹಾಕಿಲ್ಲ, ಕೆಲವ್ರು ನೋಡೋಕೆ ಇಷ್ಟನೂ ಪಡೋಲ್ಲ. ಸೊ ಹಂಗಾಗಿ ನಾನು ಅದನ್ನು ಈ ಒಂದು ಆ ಒಂದು ಕ್ಲಿಪ್ನ ನಾನಿಲ್ಲಿ ಹಾಕಿಲ್ಲ ಅಷ್ಟೇ. ಬಟ್ ಅಲ್ಲಿ ಬಲಿ ಕೊಟ್ಟಿದ್ದು ಅವರು ಅವಾಗಿಂದ ನಡ್ಸ್ಕೊಂಬಂದಿರೋದ್ರಿಂದ ಪಿಗ್ನ ನಾವು ಬಲಿ ಕೊಡಬೇಕಾಯಿತು. ಆಮೇಲೆ ನಾನು ಹೂವು ಎಲ್ಲ ಇಲ್ಲಿ ಮುಡಿಸಿ ಈಗ ದೇವರಿಗೆ ಹೂವು ಎಲ್ಲ ಮುಡಿಸಿ ಆಗಿದೆ. ಆಮೇಲೆ ಅಡಿಕೆ, ಎಲೆ ಅಡಿಕೆ, ಬಾಳೆಹಣ್ಣು ಸೊ ಎಲ್ಲನೂ ಈಗ ಇಡ್ತಾ ಇದ್ದೀವಿ. ಇಲ್ಲಿ ಬಾಳೆಹಣ್ಣೆಲ್ಲ ಇಡ್ತಾ ಇದ್ದೀನಿ. ಹಾಗೆಯೇ ದೀಪ ಕೂಡ ಎರಡು ಎರಡು ಹೊಸಾದು ತೊಗೊಂಬಂದು ಹಚ್ಚಿದ್ವಿ. ಪದೇ ನಾವು ಪ್ರತಿ ಸರಿ ಮಾಡುವ ಅಂದರೆ ಮೂರು ವರ್ಷಕ್ಕೊಂದು ಸರಿ ಮಾಡ್ತಾರೆ ಇದನ್ನು. ಸೊ ಮೂರು ವರ್ಷಕ್ಕೊಂದು ಸರಿ ಮಾಡೋದ್ರಿಂದ ಹೊಸ ಹೊಸ ನಾವು ದೀಪನ ತೊಗೊಂಬಂದು ಹಚ್ಚುತ್ತೀವಿ. ಸೊ ಇವನು ನಮ್ಮ ಮನೆಯವರ ಅಣ್ಣನ ಮಗ, ಇವನು ಪೂಜೆ ಮಾಡ್ತಾ ಇದ್ದಾನೆ ಅಲ್ಲಿ. ಸೊ ಏನೋ ಒಂಥರ ಚಂದ ಫ್ರೆಂಡ್ಸ್, ಮನೆಯಿಂದ ಆಚೆ ನಾವು ಈ ರೀತಿ ಎಲ್ಲ ಹಬ್ಬ ಆಚರಿಸೋದ್ರಿಂದ ಎಲ್ಲರೂ ಒಟ್ಟಿಗೆ ಪೂಜೆನ ಮಾಡೋದ್ರಿಂದ ತುಂಬಾ ಒಂಥರ ಖುಷಿ ಸಿಗುತ್ತೆ. ಆಮೇಲೆ ಏನೋ ಚೇಂಜಸ್ ಇರುತ್ತೆ. ಹಾಗೆ ನನ್ನ ಮಗ ಕೋಳಿನ ಹಿಡ್ಕೊಂಬರ್ತಾ ಇದ್ದಾನೆ, ಅದು ರೆಕ್ಕೆ ಕಟ್ಟಿದ್ರಿಂದ ಅವನು ಅದು ಆರೋಗಿಲ್ಲ ಅಷ್ಟೇ. ಇಲ್ಲಿ ನಮ್ಮ ಅತ್ತೆ ಹಣ್ಣು ಅರ್ವಣ ಮಾಡ್ತಾ ಇದ್ದಾರೆ, ಬಾಳೆಹಣ್ಣಿಗೆ ಸಕ್ಕರೆ ತುಪ್ಪ ಹಾಕಿ ಹಣ್ಣು ಅರ್ವಣ ಮಾಡ್ತಾ ಇದ್ದಾರೆ. ಇವರು ನಮ್ಮ ಮನೆಯವ್ರ ಅಣ್ಣ, ಅವರು ನನ್ನ ಹಸ್ಬೆಂಡು. ಸೊ ಅವರು ಅಡುಗೆಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ನಾವೇನು ಮಾಡೋಕ್ಕೋಲ್ಲ ಹೆಂಗಸರು, ನಾವ್ಯಾರೂ ತಿನ್ನಲ್ಲ ಪಿಗ್ ಮಟನು. ಸೊ ಅವ್ರು ಮಾತ್ರ ಅವರೇ ಅಡುಗೆ ಮಾಡೋದು, ನಾವು ಖಾರ ಎಲ್ಲ ರುಬ್ಬಿ ರುಬ್ಬಿ ಕೊಡೋದಷ್ಟೇ ಏನೇನು ಬೇಕು ಅಂತ. ಸೊ ನನ್ನ ಮಗಳು ಪೂಜೆ ಮಾಡ್ತಿದ್ದಾಳೆ, ನಾನು ಪೂಜೆ ಮಾಡ್ತಾಯಿದ್ದೀನಿ. ಹಾಗೆಯೇ ಎಲ್ಲರೂ ಪೂಜೆನ ಮಾಡಿದ್ವಿ. ಸೊ ಈ ಮರದ ಒಂದು ಕೆಳಗೆ ಇರೋದು ದೇವರು. ಇದನ್ನು ಮೂರು ವರ್ಷಕ್ಕೊಂದ್ಸರಿ ನಾವು ಈ ಒಂದು ಹಬ್ಬನ ಮಾಡ್ತೀವಿ. ಸೊ ಎಲ್ಲರೂ ಮೂರು ಅವರು ಮೂರು ಜನ ಅಣ್ಣ ತಮ್ಮಂದಿರು, ನಮ್ಮ ಮಾವದಿರು, ನಮ್ಮ ಮಾವನ ಮನೇಲಿ. ಸೊ ಮೂರು ಜನ ಅಣ್ಣ ತಮ್ಮದಿರ ಮನೇಲಿ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಮಾಡೋಂಥ ಹಬ್ಬ ಇದು. ಸೊ ಈಗ ಮೊಸರನ್ನ ಎಲ್ಲ ಇಟ್ಟು ಪೂಜೆಗೆ ನೈವೇದ್ಯ ಎಲ್ಲ ಮಾಡಿ ಪೂಜೆ ಎಲ್ಲ ಆಯಿತು. ಸೊ ಪೂಜೆ ಎಲ್ಲ ಆದಮೇಲೆ ಕೋಳಿನ ಒಪ್ಸಿದ್ದೀವಿ. ಸೊ ಮಂಗಳಾರತಿ ಎಲ್ಲ ಮಾಡಿ ಇವರು ನಮ್ಮ ಮನೆಯವ್ರ ಅಣ್ಣ ಮತ್ತು ಅವರು ಅತ್ತಿಗೆ, ಮೊದಲನೇ ಅತ್ತಿಗೆ. ಸೊ ಈಗೆಲ್ಲ ಪೂಜೆ ಎಲ್ಲ ಆಗ್ತಾಯಿದೆ. ಮಂಗಳಾರತಿ ಎಲ್ಲ ಮಾಡಿ ಕೋಳಿನ ಒಪ್ಪಿಸಿ ಆಮೇಲೆ ನಾವು ಅವರು ಪಿಗ್ನ ಒಪ್ಪಿಸ್ತಾರೆ. ಬಟ್ ನಾನು ಅದನ್ನೊಂದು ಹಾಕಿಲ್ಲ ನೋಡೋಕೆ, ಅದೇ ಹೇಳಿದ್ನಲ್ಲ ಕೆಲವರು ಇಷ್ಟಪಡಲ್ಲ ಅವನ್ನೆಲ್ಲ. ಕೋಳಿನ ಈಗ ಒಪ್ಪಿಸ್ತಿದ್ದಾರೆ. ಸೊ ಅವರೆಲ್ಲ ಅದೆಲ್ಲ ಆದಮೇಲೆ ನಾವು ಬಂದು ಈರುಳ್ಳಿ ಅಂದರೆ ಸಾಂಬಾರಿಗೆ ಏನೇನು ಬೇಕೋ ಚಿಕನ್ ಸಾರಿಗೆ ಮತ್ತು ಅದಕ್ಕೂ ಕೂಡ ಅಷ್ಟೇ ಪಿಗ್ಗಿಗೆ ಏನೇನು ಬೇಕೋ ಎಲ್ಲ ರುಬ್ಕೊಟ್ಟಿದ್ವಿ. ಎಷ್ಟೆಷ್ಟು ಬೇಕು ಅಂತ ಹೇಳಿದರು, ಅದನ್ನೆಲ್ಲ ಮಾಡಿಕೊಟ್ವಿ. ಹಾಗೇನೆ ಇಲ್ಲಿ ಈರುಳ್ಳಿನ ಎಲ್ಲ ರೆಡಿ ಆಗ್ತಿದೆ. ಸೊ ಹಾಗೆಯೇ ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡಿ ಇವ್ರದ್ದೆಲ್ಲ ಇಟ್ಕೊಂಡಿದ್ದೀವಿ. ಸೊ ಹೀಗೆ ಇದನ್ನು ನಾನು ನಾನು ಮತ್ತು ನಮ್ಮ ಅಣ್ಣ ನಮ್ಮ ಅಕ್ಕ ಇಬ್ಬರೂ ರುಬ್ಕೊಂಡ್ವಿ. ಹಾಗೆ ನಮ್ಮ ಅತ್ತೆ ಇಲ್ಲಿ ಇದನ್ನು ಏನು ಕಡುಬು, ಮಲೆನಾಡು ಸ್ಪೆಷಲು ಕಡುಬನ್ನ ಮಾಡ್ತಾಯಿದ್ದಾರೆ. ಸೊ ಆ ಕಡೆ ಎಲ್ಲ ಕಡುಬನ್ನೇ ಮಾಡೋದು, ಅಲ್ಲಿ ರೊಟ್ಟಿ ಮತ್ತು ಕಡುಬು ತುಂಬ ಫೇಮಸ್ಸು. ಹಾಗೆಯೇ ಚಿಕನ್, ಇವರು ಎರಡನೇ ಅತ್ತಿಗೆ, ಚಿಕನ್ ಸಾರು ಕೂಡ ರೆಡಿಯಾಗಿದೆ. ಸೊ ಒಂದು ಫಿಫ್ಟೀನ್ ಕೆ ಜಿಯಷ್ಟು ನಾವು ಚಿಕನ್ <laughs> ತಗೊಂಬಂದಿದ್ವಿ. ಸೊ ಅವರು ಟೇಸ್ಟ್ ನೋಡ್ತಾ ಇದ್ದಾರೆ, ಉಪ್ಪು ಖಾರ ಎಲ್ಲ ಎಷ್ಟಿದೆ ಏನು ಅಂತ. ಸೊ ಕೆಲವೊಂದು ಸರಿ ನಾವು ನೋಡಲಿಲ್ಲ ಅಂದರೆ ಅದು ಯಾಕೆಂದರೆ ಜಾಸ್ತಿ ಜನಕ್ಕೆ ಬಡಿಸೋದ್ರಿಂದ ಉಪ್ಪು ಖಾರ ನಾವು ನೋಡಲೇಬೇಕಾಗತ್ತೆ. ಸೊ ಹಾಗೆಯೇ ಇಲ್ಲಿ ನಾವೇನು ಎರಡು ಕೋಳಿ ಒಪ್ಸಿದ್ವಲ್ಲ ಅದನ್ನು ನಾವು ಮತ್ತೆ ಎಡೆಗಿಡಬೇಕು. ಸೊ ಹಂಗಾಗಿ ನಾವು ಅದನ್ನೇನು ಟೇಸ್ಟ್ ನೋಡೋಲ್ಲ. ಸೊ ಅದನ್ನು ಸಪ್ರೇಟಾಗಿ ನಾವು ಮಾಡಿದ್ದೀವಿ. ಹಾಗೆಯೇ ಇಲ್ಲಿ ಕಡುಬನ್ನೆಲ್ಲ ನಾನು ತುಂಬ್ಕೊತಾ ಇದ್ದೀನಿ. ಅಲ್ಲೇ ಪೂಜೆ ಮಾಡಿಬಿಟ್ಟು ಇದನ್ನೆಲ್ಲ ನೈವೇದ್ಯ ಮಾಡಿ ಆಮೇಲೆ ಅಲ್ಲಿ ಬಂದವರಿಗೇ ಊಟಕ್ಕೆ ನಾವು ಬಡಿಸ್ಬೇಕಾಗತ್ತೆ. ಸೊ ಹಂಗಾಗಿ ಹಾಗೆಯೇ ಸಂಜೆ ಆದ್ರಿಂದ ಕಾಫಿ ಕೂಡ ಮಾಡ್ತಾಯಿದ್ದಾರೆ. ಹಾಗೆಯೇ ಎಲ್ಲ ರೆಡಿಯಾಗಿದೆ. ಚಿಕನ್ ಸಾರು, ಚಿಕನ್ ಸಾಂಬಾರು ರೆಡಿಯಾಗಿದೆ. ಆಮೇಲೆ ಅನ್ನ ಸಾರು, ಅನ್ನ ರೆಡಿಯಾಗಿದೆ. ಎಲ್ಲ ಒಂದು ಟಿಲ್ಲರ್ನಲ್ಲಿ ನಾವು ಇಟ್ಕೊಂಡಿದ್ದೀವಿ ಅಲ್ಲಿಗೆ ತೊಗೊಂಡೋಗೋಕ್ಕೆ. ಅದು ಬಿಸಿ ಇರೋದ್ರಿಂದ ನಾವು ತಗೊಂಡು ಹೋಗೋಕ್ಕಾಗಲ್ಲ. ಇದು ಕಡುಬು. ಹಾಗೆಯೇ ಏನೇನು ಬೇಕು ತಟ್ಟೆ, ಆಮೇಲೆ ಎಲ್ಲ ಬೇಕಲ್ವ ಊಟ ಕೊಡೋಕ್ಕೆ, ಅವೆಲ್ಲ ತೊಗೊಂಡಿದ್ದೀವಿ. ಹಾಗೆ ನಾವು ಅಲ್ಲೇ ಹೋಗುವಾಗ ಇದು ಹಳಸಿನ ಒಂದು ಮರ ಈ ರೀತಿ ಬಿಟ್ಟಿತ್ತು. ಸೊ ಇದಕ್ಕೆ ನೋಡಿ ಕೆಳಗಿದೆ ಒಂದು. ಸೊ ಅಲ್ಲಿ ಯಾರೂ ಇಷ್ಟನೇ ಪಡಲ್ಲ ಫ್ರೆಂಡ್ಸ್ ತಿನ್ನೋಕ್ಕೆ, ಎಲ್ಲ ಅಲ್ಲಲ್ಲೇ ಹಂಗೆ ಬಿಸಾಕಿದ್ರು, ಅಂದರೆ ಯಥೇಚ್ಛವಾಗಿ ಸಿಗೋದ್ರಿಂದ. ಹಾಗೆಯೇ ಮತ್ತೆ ಒಂದು ಸರಿ ಇವಾಗ ನಾವು ಏನೇನು ಬೇಕೋ ಅದನ್ನೆಲ್ಲ ಪೂಜೆ ಮಾಡೋಕ್ಕೆ ಇಡ್ತಾಯಿದ್ದೀವಿ. ಸೊ ಪೂಜೆ ಮಾಡೋಕ್ಕೆ ನಮ್ಮ ಅತ್ತೆ ಎಲ್ಲನೂ ಇಡ್ತಾ ಇದ್ದಾರೆ ನೈವೇದ್ಯ ಮಾಡೋಕ್ಕೆ. ಅವ್ರದ್ದು ಅದು ಪಿಗ್ಗಿಂದು ಆಗಿದೆ ಅಡುಗೆ. ಹಾಗೆಯೇ ಕಡುಬು ಕೂಡ ನಾವು ತಗೊಂಡೋಗಿದ್ವಲ್ಲ, ಈಗ ನಮ್ಮ ಮನೆಯವರ ಮೊದಲನೇ ಅತ್ತಿಗೆ ಇವರು ಎಲ್ಲನೂ ಎಡೆಗಿಡ್ತಾ ಇದ್ದಾರೆ. ಅದು ಎರಡು ಬಾಳೆದೆಲೆ ಯಾಕೆ ಇಟ್ಟಿದ್ದಾರೆ ಅಂದರೆ ಅದು ಜಾಸ್ತಿ ನಾವು ನೈವೇದ್ಯ ಮಾಡೋದ್ರಿಂದ ಜಾಸ್ತಿ ಬೇಕಾಗುತ್ತೆ, ಒಂದು ಎಲೆ ಸಾಲಲ್ಲ ಅಂದ್ಬಿಟ್ಟು ಎರಡು ಎಲೆ ಇಟ್ಟಿದ್ದಾರೆ. ಸೊ ಕ ಫಸ್ಟು ಉಪ್ಪು ಕಡುಬು ಇಟ್ಬಿಟ್ಟು ಆಮೇಲೆ ಅನ್ನ ಇಟ್ಟು ಅದಕ್ಕೆ ಈಗ ನಾವು ಮಾಡಿದಂಥ ಚಿಕನ್ ಸಾರನ್ನ ನೈವೇದ್ಯನ ಮಾಡ್ತಾಯಿದ್ದೀವಿ. ಹಾಗೆ ಅವರೇನೋ ಪಿಗ್ ಮಾಡಿರ್ತಾರಲ್ಲ, ಸೊ ಅದನ್ನು ಕೂಡ ನೈವೇದ್ಯ ಮಾಡ್ತಾಯಿದ್ದಾರೆ. ಸೊ ನೋಡಿದ್ರಿ ಎಲ್ಲ ಫ್ರೆಂಡ್ಸ್, ಈ ಈ ರೀತಿ ಒಂದು ಹಬ್ಬನ ನಾವು ಆಚರಿಸಿದ್ವಿ. ಸೊ ನಿಮ್ಮ ಕಡೆ ಯಾವ ರೀತಿ ಎಲ್ಲ ಹಬ್ಬ ಆಚರಿಸ್ತೀರಾ, ಹಾಗೆ ನೀವು ಈ ರೀತಿ ಹಬ್ಬ ಆಚರಿಸೋದಾದ್ರೆ ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವೀಡಿಯೋನ ಪೂರ್ತಿ ನೋಡಿ, ಪ್ಲೀಸ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಸೊ ಈ ರೀತಿ ಎಲ್ಲ ನಾವು ಎಡೆ ಇಟ್ಟಾದಮೇಲೆ ಮತ್ತೆ ಒಂದು ಸರಿ ದೇವರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಒಂದು ಹತ್ತು ನಿಮಿಷ ನಾವು ಸ್ವಲ್ಪ ದೂರ ಇದ್ದು ಅದಕ್ಕೆ ದೇವರಿಗೆ ನೈವೇದ್ಯ ಎಲ್ಲ ಮಾಡಿ ಬಂದವರಿಗೆ ಇಲ್ಲಿ ಈಗ ಬೇಗ ಆಯಿತು ನಮ್ಮದು ಹೇಳ್ಬೇಕಂತಂದರೆ ಸದ್ಯ ಮಳೆನೂ ಕೂಡ ಇರಲಿಲ್ಲ ಆವತ್ತು. ಸೊ ಇದೇ ರೀತಿ ಊಟ ಬಂದು ಬಂದವರಿಗೆಲ್ಲ ಊಟಕ್ಕೆ ಬಡ್ಸೋಕ್ಕೆ ನೆಲಕ್ಕೆ ಹಾಸಿ ಸೊ ಬಂದವರಿಗೆಲ್ಲ ಊಟನ ಕೊಟ್ವಿ. ಅಷ್ಟೊತ್ತಿಗೆ ಆಲೇ ಕತ್ತಲೆಲ್ಲ ಆಗೋಯ್ತು. ಸೊ ಮನೆಗೆ ಬಂದು ನಾನು ಇದು ಚಿಕನ್ ಗೊಜ್ಜು ನಾವು ಒಂಚೂರು ಅಲ್ಲೇ ಟೇಸ್ಟ್ ನೋಡಿದ್ವಿ ಯಾವ ರೀತಿ ಆಗಿತ್ತು ಅಂತ. ಹಾಗೆಯೇ ಇದು ನೈವೇದ್ಯಕ್ಕೆ ಅಂತ ಮಾಡಿದ್ದು. ಸೊ ಯಾವ ರೀತಿ ಆಗಿತ್ತು ಅಂತ ನಾವು ಅಲ್ಲೇ ಒಂಚೂರು ಟೇಸ್ಟ್. ಹಾಗೆಯೇ ಅಲ್ಲಿ ನಾವು ಏನು ಯಾರು ಪಿಗ್ ತಿನ್ನೋಲ್ವಲ್ಲ ಅವರೆಲ್ಲ ಮನೆಗೆ ಬಂದು ಚಿಕನ್ ಸಾರನ್ನ ನಾವು ಕಡುಬು ಜೊತೆ ಎಂಜಾಯ್ ಮಾಡಿದ್ವಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಒಂದು ಹಳ್ಳಿಯ ಫೆಸ್ಟಿವಲ್ಲು. ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.